ಅದು ಚೆನ್ನಾಗಿದೆ ಹಾಡಿ ಅದು. ಹಾಡಿ.
ಅಂದ್ರೆ ಅಂದ್ರೆ ಎಲ್ಲ ಎಲ್ಲ ಏ ನೆಕ್ಸ್ಟ್ ಪಿಕ್ಚರ್ ಅಲ್ಲ, ಎಲ್ಲ ಬ- ಇವಾಗ ಇವ್ರು ಹೇಳಿದ್ರು ಅಮ್ಮ ನಾನು ಬೆಣ್ಣೆ ಕದ್ದಿಲ್ಲಮ್ಮ ಕೃಷ್ಣನ ಹಾಡೋದು ಅವ್ರ ತಾಯಿಗೆ ಹೇಳ್ತಾನೆ. ಇವಾಗಿನ ಮಕ್ಕಳು ಅಮ್ಮ ನಾನು ದೇವರಾಣೆ ಆಂಟಿ ನೋಡಿಲ್ಲಮ್ಮ, ಆಂಟಿನೇ ನನ್ನ ಒಳಗೆ ಕರೆದು ಆಹಾ ಓಹೋ ಅಂದಳಮ್ಮ.
ಏ, this is the spirit I tell you. ಅವರು ಹಾಸ್ಯ ಬನ್ನಿ, ಬನ್ನಿ, ಬನ್ನಿ. Jaggesh ಸರ್ ನೋಡಿ, ಅಲ್ಲ ಅಲ್ಲ ಸ್ಪಾಟು ಅವರು ಒಬ್ಬ entertainer. Entertainer can be a great artist. ಆತನಿಗೆ ಗೊತ್ತು ಹೇಗೆ ಅದನ್ನ ಅಕಾಮಿಡೇಟ್ ಮಾಡೋದು ಅಂತ. ಆ ಲೈನ್ಗಳು ಯಾರು ಬರ್ಕೊಟ್ಟಿಲ್ಲ, ಏನಿಲ್ಲ, ಅವರೇ ಸೇರಿಸಿದ್ರು ಅದನ್ನ. ಅಣ್ಣ, ತುಂಬಾ ಕಷ್ಟ ಅದು. ಕವಿ ಅಲ್ಲೇ ವಿಕೆಟ್ ಏನಂತಾರೆ ಅದಕ್ಕೆ, ಆಶು ಕವಿ, ಆಶು ಕವಿತ್ವ ಅಂತೀನಿ ನಾನು. ಕನ್ನಡದ ಚಾರ್ಲಿ ಚಾಪ್ಲಿನ್ Jaggesh ಸರ್ ಅಂತ ಎಷ್ಟೋ ಕಡೆ ಹೇಳಿದ್ದೀನಿ. ನಗಿಸೋದನ್ನ ಒಂದು ವೃತ್ತಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ನಗಿಸೋದನ್ನೇ ಅವರ ಜೀವನ ಶೈಲಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಬಹಳ ಹೆಮ್ಮೆ ಇದೆ ಅಣ್ಣ. ಇದು ಈ ಹಾಡು ಮಜಾ ಬಂತು ಮಾತ್ರ. ಚೆನ್ನಾಗಿದೆ, ಚೆನ್ನಾಗಿದೆ. ಮೊದಲು ಹೇಳಿದ್ ಬಳಸ್ಬಿಡ್ಬೋದಿತ್ತು. <laughs>